ಹಲೋ, ನಮಸ್ಕಾರ. Nimma Aptha YouTube ಚಾನೆಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸದಾನಂದ ರಾವ್. ಆರ್ಥ್ರೈಟಿಸಲ್ಲಿ ಅಥವಾ ಸಂಧಿವಾತದಲ್ಲಿ ತುಂಬ ವಿಧವಾದಂತಹ ಸಂಧಿವಾತಗಳಿದೆ. ಸುಮಾರು 100 ಬಗೆಯ ಸಂಧಿವಾತವನ್ನು ನಾವು ನೋಡ್ತಾ ಹೋಗ್ತೇವೆ. ಈ ಸಂಧಿವಾತದಲ್ಲಿ ಅತ್ಯಂತ ತೊಂದರೆ ಕೊಡ್ತಕ್ಕಂಥ, ಅತ್ಯಂತ ನೋವನ್ನು ಕೊಡ್ತಕ್ಕಂತಹ, ಅತ್ಯಂತ ಮಾನಸಿಕ ಹಿಂಸೆಯನ್ನು ಕೊಡ್ತಕ್ಕಂಥ, ಮಾನಸಿಕ ಖಿನ್ನತೆಯನ್ನು ಕೊಡ್ತಕ್ಕಂತಹ ಕೆಲವು ಆರ್ಥ್ರೈಟಿಸ್ ಇದೆ. ಅದಕ್ಕೆ ನಾವು ಇನ್ಫ್ಲಮೇಟರಿ ಆರ್ಥ್ರೈಟಿಸ್ ಅಂಥೇಳಿ ನಾವು ಕರಿತೀವಿ. ಈ ಇನ್ಫ್ಲಮೇಟರಿ ಆರ್ಥ್ರೈಟಿಸ್ ಅಂತ ಹೇಳಿದ್ರೆ ದೇಹದ ಜಾಯಿಂಟ್ಗಳಲ್ಲಿ ಇನ್ಫ್ಲಮೇಷನ್ ಅಂತಕ್ಕಂಥದ್ದು ಜಾಸ್ತಿ ಆಗತ್ತೆ. ಹಾಗೆ ನನ್ನ ದೇಹದ ಕಣಗಳೇ ನನ್ನ ದೇಹದ ಬೇರೆ ಕಣಗಳನ್ನು ಹಾಗೆ ಟಿಶ್ಯೂಸನ್ನು ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ಇದಕ್ಕೆ ನಾವು ಇನ್ಫ್ಲಮೇಟರಿ ಆರ್ಥ್ರೈಟಿಸ್ ಅಂಥೇಳಿ ಕರಿತೀವಿ. ಅಂದರೆ ಇದು ಸಾಮಾನ್ಯ ದೇಹದ ಎಲ್ಲ ಜಾಯಿಂಟ್ಗಳಲ್ಲೂ ಕೂಡ ನಮಗೆ ನೋವು ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಇದು ಒಂದು ಜಾಯಿಂಟಲ್ಲಿ ನೋವಿದೆ ಅಂತ ಹೇಳಲಿಕ್ಕೆ ಬರಲ್ಲ. ಒಂದು ಜಾಯಿಂಟಲ್ಲಿ ನನಗೆ ನೋವು ಕಾಣಿಸ್ಕೊಂಡಾಗ ಅದೇ ಜಾಯಿಂಟಲ್ಲಿ ನಾಳೆ ನೋವು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಬೇರೆ ಬೇರೆ ಜಾಯಿಂಟ್ಗಳಲ್ಲೂ ಕೂಡ ಕತ್ತು, ಶೋಲ್ಡರ್ ಆಗಿರ್ಬೋದು, ರಿಬ್ಸ್ ಆಗಿರ್ಬೋದು, ಮಿಡ್ ಬೋನ್ ಆಗಿರ್ಬೋದು, ಲೋ ಬ್ಯಾಕ್ ಆಗಿರ್ಬೋದು, ಹಿಪ್ ಆಗಿರ್ಬೋದು, ತೈ ಆಗಿರ್ಬೋದು, ನೀ ಆಗಿರ್ಬೋದು, ಆ್ಯಂಕಲ್ ಆಗಿರ್ಬೋದು, ಹೀಗೆ ತಲೆಯಿಂದ ಹಿಡಿದು ಕಾಲಿನವರೆಗೆ ಎಷ್ಟು ಜಾಯಿಂಟ್ಗಳಿದೆಯೋ ಎಲ್ಲ ಜಾಯಿಂಟ್ಗಳಲ್ಲೂ ನಮಗೆ ನೋವು ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ನಾವು ಇನ್ಫ್ಲಮೇಟರಿ ಆರ್ಥ್ರೈಟಿಸ್ ಅಂಥೇಳಿ ಕರಿತೀವಿ. ಅಂದರೆ ನನ್ನ ದೇಹದ ಕಣಗಳೇ ನನಗೆ ಮಾರಕವಾಗಿರ್ತಕ್ಕಂಥದ್ದು. ಅಂದರೆ ನಾವು ನಂಬಿದವರೇ ನಮಗೆ ಕೆಲವು ಸತಿ ಮೋಸ ಮಾಡ್ತಾರಲ್ಲ, ಹಾಗೆ ಕೆಲವು ಸತಿ ಈ ನಮ್ಮ ದೇಹದ ಕಣಗಳು ನಮಗೆ ಟ್ರಿಗರ್ ಆಗಿ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಇನ್ಫ್ಲಮೇಟರಿ ಆರ್ಥ್ರೈಟಿಸ್ ಇದ್ದಾಗ ಹಲವಾರು ಚಿಕಿತ್ಸಾ ವಿಧಾನಗಳನ್ನು ಪಡಿತಾರೆ. ಕೆಲವು ಬಾರಿ ವೈದ್ಯರಿಗೆ ಇದನ್ನು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ದಿವಸದವರೆಗೆ ಕಷ್ಟ ಆಗುತ್ತೆ. ಕೆಲವು ಆಸ್ಟ್ರಿಯೋ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಬರ್ತಕ್ಕಂತಹ ಸಂಧಿವಾತಕ್ಕೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ವ್ಯಕ್ತಿಗೆ ಇದರಲ್ಲಿ ನೋವು ಅಂತಕ್ಕಂಥದ್ದು ಜಾಸ್ತಿ, ಹಾಗೆ ಸ್ಟಿಫ್ನೆಸ್ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ಹಾಗೆ ಬೆಳಗ್ಗೆ ಎದ್ದಾಗ ಸ್ಟಿಫ್ನೆಸ್ ಜಾಸ್ತಿ ಇರುತ್ತೆ, ಸ್ವಲ್ಪ ಇನ್ಫ್ಲಮೇಷನ್ ಇರುತ್ತೆ, ಮೂಡ್ ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ. ಇದೆಲ್ಲ ಸಿಂಪ್ಟಮ್ಸು ಈ ಇನ್ಫ್ಲಮೇಟ್ರಿ ಆರ್ಥ್ರೈಟಿಸಲ್ಲಿ ಇದೆ. ಇನ್ಫ್ಲಮೇಟ್ರಿ ಆರ್ಥ್ರೈಟಿಸಲ್ಲಿ ಒಂದು 3 ಬಗೆಯನ್ನು ಸಾಮಾನ್ಯವಾಗಿ ನಾವು ನೋಡ್ತಾ ಹೋಗ್ತೀವಿ. ಅದು ರೊಮಟೈಡ್ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ, ಇನ್ನೊಂದು ankylosing spondylitis ಅಂತ ಹೇಳಿ ಕರಿತೀವಿ, ಇನ್ನೊಂದು ಸೋರಿಯಾಟಿಕ್ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಈ ಥರದ ಆರ್ಥ್ರೈಟಿಸ್ ಇದಕ್ಕೆ ನಾವು ಇನ್ಫ್ಲಮೇಟ್ರಿ ಆರ್ಥರೈಟಿಸ್ ಅಂಥೇಳಿ ಕರಿತೀವಿ. ಇದು ಬಂದಾಗ ಸಂಪೂರ್ಣ ವಾಸಿಯಾಗತ್ತಾ ಡಾಕ್ಟ್ರೇ ಅಂತ ಕೇಳಿದರೆ ಖಂಡಿತ ಸಂಪೂರ್ಣವಾಗಿ ಇದು ವಾಸಿಯಾಗಲ್ಲ. ಇದಕ್ಕೆ ನಮ್ಮ ಜೀವನ ಶೈಲಿಯನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಳ್ಬೇಕು. ಯಾವುದನ್ನು ತೆಗೆದುಕೊಳ್ಬೇಕು, ಯಾವ ಆಹಾರ ಪದಾರ್ಥವನ್ನು ತೆಗೆದುಕೊಳ್ಬೇಕು, ಯಾವುದನ್ನು ತೆಗೆದುಕೊಳ್ಬಾರ್ದು ಅಂತಕ್ಕಂತಹ ಸೂಚನೆಗಳನ್ನು ವೈದ್ಯರ ಬಳಿ ಪಡ್ಕೊಳ್ಬೇಕಾಗತ್ತೆ. ಹಾಗೆ ಇದು ಯಾವಾಗ ಟ್ರಿಗರ್ ಆಗುತ್ತೆ, ಆ ಟ್ರಿಗರ್ ಆದಾಗ ನಾವು ಏನು ಮಾಡ್ಕೊಳ್ಬೇಕು ಅಂದರೆ, ಈ ನೋವು ಯಾವಾಗ ಜಾಸ್ತಿ ಆಗುತ್ತೆ, ಒಂದೇ ರೀತಿಯಲ್ಲಿ ಇರುತ್ತೆ ನೋವು ಅಂತ ಹೇಳೋದಕ್ಕಾಗಲ್ಲ. ಕೆಲವು ಬಾರಿ ಜಾಸ್ತಿ ಆಗ್ಬೋದು, ಕೆಲವು ಬಾರಿ ಶಿಫ್ಟ್ ಆಗ್ಬೋದು ಪೇಯ್ನ್. ಈಗ ಒಂದು ಜಾಗದಲ್ಲಿರ್ತಕ್ಕಂಥ ನೋವು ಇನ್ನೊಂದು ಜಾಗಕ್ಕೆ ಹೋಗ್ಬೋದು. ಈ ಥರ ಸಮಸ್ಯೆಗಳು ಆದಾಗ ಇದಕ್ಕೆ ಆ್ಯಂಟಿ ಇನ್ಫ್ಲಮೇಟರಿ ಡ್ರಗ್ಸ್ ಆಗಿರ್ಬೋದು, ಕೆಲವು ಸತಿ ಸ್ಟಿರಾಯ್ಡ್ ಆಗಿರ್ಬೋದು, ಈ ಥರದ ಔಷಧಿಗಳನ್ನು ಕೊಡಬೇಕಾಗತ್ತೆ. ಹಾಗೆ ಆಹಾರ ಪದ್ಧತಿಯನ್ನು ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ. ನಮ್ಮಲ್ಲಿರ್ತಕ್ಕಂಥ ಕೆಲವು ಅಭ್ಯಾಸಗಳಾಗಿರ್ಬೋದು, ಅವುಗಳನ್ನು ನಾವು ದೂರ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ, ವ್ಯಾಯಾಮ, ಯೋಗ, ಮೆಡಿಟೇಷನ್ ಮಾಡೋದ್ರಿಂದ ನಮ್ಮ ಅಬ್ನಾರ್ಮಲ್ ಸೆಲ್ ಆ್ಯಕ್ಟಿವಿಟೀಸ್ ಅಂತ ಹೇಳ್ತೀವಿ, ನಮ್ಮ ಜೀವಕೋಶಗಳು ಅಥವಾ ನಮ್ಮ ಸೆಲ್ಸ್ ಏನು ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾ ಇರುತ್ತೆ ಅದನ್ನು ನಾವು ಸರಿಪಡಿಸ್ಕೊಳ್ಬೋದು. ಅದಲ್ಲದೇ ಎಲ್ಲ ಪರೀಕ್ಷೆಗಳನ್ನು ಮಾಡಿದ್ದೀವಿ, ಔಷಧಿಗಳನ್ನು ನಮಗೆ ನುಂಗೋದು ಬೇಡ ಅಂತ ಅನ್ನಿಸಿದಾಗ ಅದಕ್ಕೆ ಇರ್ತಕ್ಕಂತಹ ಒಂದು ಸುಲಭ ಉಪಾಯ ಬಯೋಸ್ಟಿಮ್ಯುಲೇಷನ್ ಲೇಸರ್ ಥೆರಪಿ. ಇದರಲ್ಲಿ ಅಬ್ನಾರ್ಮಲ್ ಸೆಲ್ ಆ್ಯಕ್ಟಿವಿಟೀಸನ್ನು ನಾರ್ಮಲ್ ಮಾಡ್ತಕ್ಕಂಥ ಶಕ್ತಿ ಇದೆ, ರಕ್ತ ಸಂಚಾರವನ್ನು ವೃದ್ಧಿಗೊಳಿಸ್ತಕ್ಕಂಥ ಶಕ್ತಿ ಇದೆ, ಜೀವಕೋಶಗಳಿಗೆ ಬೇಕಾಗಿರ್ತಕ್ಕಂಥ ATP ಪ್ರೊಡಕ್ಷನನ್ನು ಚೆನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಇರೋದರಿಂದ ನಮಗೆ ಈ ಇನ್ಫ್ಲಮೇಟ್ರಿ ಆರ್ಥರೈಟಿಸನ್ನು ಹತೋಟಿಯಲ್ಲಿ ಇಟ್ಕೊಳ್ಬೋದು. ನಿಮ್ಮ ನೋವನ್ನು ಸುಮಾರು ಒಂದು 50% ರಿಂದ 60% ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ಔಷಧಿ ರಹಿತವಾಗಿ, ಔಷಧಿ ತೆಗೆದುಕೊಳ್ಳದೇನೆ ನ್ಯಾಚುರಲ್ ಆಗಿ ಅದನ್ನು ಸ್ವಲ್ಪ ಮಟ್ಟಿಗೆ ಒಂದು 50% ರಿಂದ 60% ಸರಿಪಡಿಸ್ಕೊಳ್ಬೋದು. ಅದು ನಾನು ಹೇಳಿದಾಗೆ ಲೈಫ್ ಸ್ಟೈಲನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಇನ್ನೂ ಹೆಚ್ಚು ನಿಮಗೆ ರಿಸಲ್ಟ್ ಅಂತಕ್ಕಂಥದ್ದು ಸಿಗುತ್ತೆ. ಈ ರೀತಿಯ ಯಾವುದೇ ಸಮಸ್ಯೆಗಳು ನಿಮ್ಮಲ್ಲಿದ್ದರೆ ಹೆಚ್ಚಿನ ಮಾಹಿತಿಗೆ ನಮ್ಮ ವೆಬ್ಸೈಟ್ www.mindbodycoldlaserಗೆ ಭೇಟಿ ನೀಡಿ. ಹಾಗೆ ಅಲ್ಲಿ ಫೋನ್ ನಂಬರ್ಸ್ ಬರ್ತಾ ಇದೆ, ಅದಕ್ಕೆ ಕರೆ ಮಾಡಿ. ನಮ್ಮ ದೂರವಾಣಿ ಸಂಖ್ಯೆ 9739393837, 9739393835ಗೆ ಕರೆ ಮಾಡಿ. ನಮಸ್ಕಾರ.